ಸೈನಿಕರನ್ನು ಸ್ಮರಿಸಲಿಲ್ಲ ಅಂತಂದರೆ ನಾವೊಂದು ರೀತಿಯಲ್ಲಿ ದೇಶದಲ್ಲಿ ಇದ್ದು ಕೂಡ ಇಲ್ದಂಗೆ ಆಗ್ತೀವಿ. ಸೈನಿಕರು ನಮ್ಮ ದೇಶದ ರಕ್ಷಣೆಗೋಸ್ಕರ ಹಗಲು ರಾತ್ರಿ -50 ಡಿಗ್ರಿಯಲ್ಲೂ ಕೆಲಸ ಮಾಡ್ತಾರೆ, +50 ಡಿಗ್ರಿ ಬಿಸಿಲಲ್ಲೂ ಕೂಡ ಕೆಲಸ ಮಾಡ್ತಕ್ಕಂಥ.
ಕಾರ್ಗಿಲ್ ವಿಜಯ್ ದಿವಸ್ ಸೈನಿಕರು ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿ ತ್ಯಾಗ ಬಲಿದಾನ ಏನಿದೆ ಅದನ್ನು ಸ್ಮರಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ರೀತಿಯ ಒಂದು ಸಾರ್ಥಕ ಕೆಲಸವನ್ನು ಯಲಹಂಕದಲ್ಲಿ ನಿವೃತ್ತ ಸೈನಿಕರು ಕಾರ್ಗಿಲ್ ಹುತಾತ್ಮ ದಿವಸವನ್ನು ತುಂಬ ಅರ್ಥಪೂರ್ಣವಾಗಿ ಅಲ್ಲಿ ಭಾಗಿಯಾಗಿರ್ತಕ್ಕಂಥ ಕೆಲವರನ್ನು ಕರೆಸಿ ಅನುಭವದ ಮಾತುಗಳನ್ನ ಹಂಚ್ಕೊಂಡಿದ್ದಾರೆ ಮತ್ತು ಆ ಸ್ಮರಣೆಯನ್ನು ಶಾಶ್ವತಗೊಳಿಸ್ಕೋಬೇಕು ಮತ್ತು ದೇಶದ ಜೊತೆ ನಾವೆಲ್ಲ ಇದ್ದೀವಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತಕ್ಕಂಥ ಭಾವವನ್ನು ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮಕ್ಕೆ ಶಾಸಕರು ಅನೇಕ ಜನ ಗಣ್ಯರು ಬಂದಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಕ್ಕಂಥ ಕೆಲಸ ಮಾಡೋಣ. ಸರ್, ನಾವು ನಿಜವಾಗ್ಲೂ ಸೈನಿಕರನ್ನ ಯಾವ ರೀತಿ ಸ್ಮರಿಸಬೇಕಿದೆ?
ಸೈನಿಕರನ್ನು ಸ್ಮರಿಸಲಿಲ್ಲ ಅಂತಂದರೆ ನಾವೊಂದು ರೀತಿಯಲ್ಲಿ ದೇಶದಲ್ಲಿ ಇದ್ದು ಕೂಡ ಇಲ್ದಂಗೆ ಆಗ್ತೀವಿ. ಯಾಕೆಂದರೆ ನಾವೆಲ್ಲ ಕೂಡ ಗಡಿ ಭಾಗದಲ್ಲಿ ಹೋಗಿ ನಾನು ಕೂಡ ನೋಡಿದ್ದೀನಿ, ಆ ಸೈನಿಕರು ನಮ್ಮ ದೇಶದ ರಕ್ಷಣೆಗೋಸ್ಕರ ಹಗಲು ರಾತ್ರಿ -50 ಡಿಗ್ರಿಯಲ್ಲೂ ಕೆಲಸ ಮಾಡ್ತಾರೆ, +50 ಡಿಗ್ರಿ ಬಿಸಿಲಲ್ಲೂ ಕೂಡ ಕೆಲಸ ಮಾಡ್ತಕ್ಕಂಥ, ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಶತ್ರುಗಳನ್ನು ದೇಶದೊಳಗಡೆ ಬಿಡಬಾರ್ದು ಅಂತೇಳಿ ಹಗಲು ರಾತ್ರಿ ಕಾವಲು ಕಾಯೋದನ್ನು ಕೂಡ ನೋಡಿದ್ದೀವಿ. ಕೇವಲ ಗಡಿ ರಕ್ಷಣೆ ಅಲ್ಲ, ದೇಶದ ಸಂಕಷ್ಟ ಕಾಲದಲ್ಲಿ ಪ್ರವಾಹ, ಭೂಕಂಪ ಎಂಥ ಸಂದರ್ಭದಲ್ಲೂ ಕೂಡ ಎಲ್ಲ ಕೆಲಸಗಳಲ್ಲೂ ಕೂಡ ಧಾವಿಸಿ ಬರ್ತಕ್ಕಂಥ ನಮ್ಮ ಸೈನಿಕರು. ದೂರದ ಬೆಟ್ಟ ನುಣ್ಣಗೆ ಅನ್ನೋ ರೀತಿಯಲ್ಲಿ ಕೆಲವರಿಗೆ ಸೈನಿಕರ ಆ ಒಂದು ಸೇವೆ ಮತ್ತು ದೇಶಭಕ್ತಿಯನ್ನು ಭಾಳಷ್ಟು ಜನ ಅರ್ಥ ಮಾಡ್ಕೊಂಡಿಲ್ಲ. ನಾವೇನು ಗಡಿ ಭಾಗದಲ್ಲಿ ಯುದ್ಧ ಮಾಡೋದಿಲ್ಲ, ಆದರೆ ಕಾರ್ಗಿಲ್ ಯುದ್ಧದಲ್ಲಿ ಏನು 25 ವರ್ಷಗಳಿಂದ ನಮ್ಮ ದೇಶದ ಮೇಲೆ ಆಕ್ರಮಣ ಆಯಿತು, ಅದರಲ್ಲಿ ನೂರಾರು ಜನ ಸೈನಿಕರು ಹುತಾತ್ಮರಾಗಿದ್ದಾರೆ, ಗಾಯಾಳುಗಳಾಗಿದ್ದಾರೆ. ನಾವು ಯುದ್ಧ ಭೂಮಿಗೆ ಹೋಗಲಿಲ್ಲ ಅಂದರೂ ಕೂಡ ನಮ್ಮ ದೇಶದ ರಕ್ಷಣೆಗಾಗಿ ಹೋರಾಟವನ್ನು ಮಾಡಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಗಾಯಾಳುಗಳಾಗಿರ್ತಕ್ಕಂಥ ಆ ಸೈನಿಕರನ್ನು ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನಾದರೂ ನಾವು ಮಾಡಬೇಕು. ಇವತ್ತು ನಮ್ಮ ಯಲಹಂಕದಲ್ಲಿ ಶಿವಕುಮಾರ ಗೌಡರು ನಮ್ಮ ನಿವೃತ್ತ ಸೈನಿಕರ ಏನೊಂದು ಅಸೋಸಿಯೇಷನ್ ಮಾಡಿದ್ವಿ ಅಧ್ಯಕ್ಷರಾಗಿ, ಭಾಳಷ್ಟು ಜನ ನಮ್ಮ ಹಿರಿಯರೆಲ್ಲ ಸೇರಿಕೊಂಡು ಪ್ರತಿ ವರ್ಷ ಕೂಡ ನಾವು ಈ ವಿಜಯ ದಿವಸವನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಅವರ ಒಂದು ಅನಿಸಿಕೆ ಮೇರೆಗೆ ಇವತ್ತು ನಮ್ಮಲ್ಲಿ ಸೈನಿಕ್ ಪಾರ್ಕ್, ಸೈನಿಕರಿಗೋಸ್ಕರನೇ ಒಂದು ಮೀಸಲಾಗಿರ್ತಕ್ಕಂಥ ಅವರನ್ನು ಸ್ಮರಿಸ್ತಕ್ಕಂಥ ಒಂದು ಪಾರ್ಕ್ ನಿರ್ಮಾಣ ಕೂಡ ನಮ್ಮ ಯಲಹಂಕದಲ್ಲಿ ಆಗ್ತಾಯಿದೆ. ಅವ್ರಿಗೆ ನಾವು ಮಾತಲ್ಲಿ ಹೇಳೋಕ್ಕಾಗಲ್ಲ, ಬೆಲೆ ಕಟ್ಟೋಕ್ಕೂ ಆಗಲ್ಲ ಅವರ ಸೇವೆಯನ್ನು. ಇಂಥ ವಿಶಾಲವಾದ ದೇಶವನ್ನು ರಕ್ಷಣೆ ಮಾಡಿ ನಾವೆಲ್ಲ ನೆಮ್ಮದಿಯಾಗಿರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಆ ಸೈನಿಕರನ್ನು ಸ್ಮರಿಸ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇವತ್ತು ಕಾರ್ಗಿಲ್ನ 25 ವರ್ಷದ ಕಾರ್ಗಿಲ್ ವಿಜಯ ದಿವಸೋತ್ಸವವನ್ನು ಇವತ್ತು ನಾವೆಲ್ಲ ಸೇರಿ ಈ ನಿಸರ್ಗ ಪಾರ್ಕಲ್ಲಿ ಆಚರಿಸಿದ್ದೀವಿ. ಮತ್ತು ಯಾರು ಕಾರ್ಗಿಲಲ್ಲಿ ಭಾಗವಹಿಸಿದ್ರು ಅವರಿಗೆ ಸನ್ಮಾನ ಮತ್ತು ಕಾರ್ಗಿಲ್ ಯೋಧರ ಪತ್ನಿಯರನ್ನು ಕೂಡ, ಯಾಕಂದರೆ ಹಲವಾರು ವರ್ಷಗಳ ಕಾಲ ಕುಟುಂಬವನ್ನು ಬಿಟ್ಟು ಅವರು ಗಡಿ ಭಾಗದಲ್ಲಿರ್ತಾರೆ, ಅವೆಲ್ಲವನ್ನು ಸಹಿಸ್ಕೊಂಡಿರ್ತಕ್ಕಂಥ ಕುಟುಂಬದವರು ಕೂಡ ಅಷ್ಟೇ ದೇಶಭಕ್ತರು, ಅವ್ರಿಗೂ ಕೂಡ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾವೆಲ್ಲ ಭಾಗವಹಿಸಿದ್ವಿ. ನಾವೆಲ್ಲ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ನಮ್ಗೆ ತುಂಬ ಹರ್ಷ ಅಂತ ಅನಿಸ್ತದೆ.